ಜಾನ್ಸನ್ ಶಿಕ್ಷಕರ ಆಗಮನದ ನಿರೀಕ್ಷೆಯಲ್ಲಿ ವೇದಿಕೆ ತದನಂತರ ಉಮೇಶ್ ಕುಮಾರ್ ಕೆ ಎನ್.
ಶ್ರೀಮತಿ ಜಯಲಕ್ಷ್ಮಮ್ಮ ಎಂ, ಶ್ರೀಯುತರು ಶ್ರೀಮತಿ ದೊಡ್ಡಮ್ಮಯ್ಯ ಹಾಗೂ ಶ್ರೀ ಮುನಿವೀರಯ್ಯರವರ ಸುಪುತ್ರಿಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಆನೇಕಲ್ಲಿನ ಗೆರಟಿಗನ ಬೆಲೆ ಗ್ರಾಮದಲ್ಲಿ ಜನಿಸಿದರು. ಕಷ್ಟದಲ್ಲಿ ಪಿಸಿಎಚ್ ಬಿಎ ಮುಗಿಸಿ ಸರಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
Yes ready,
ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಇಪ್ಪತ್ತೆಂಟು ವರ್ಷಗಳ ವೃತ್ತಿ ಜೀವನ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಕ್ರೀಡೆ, ನೃತ್ಯ, ಹಾಡು, ನಾಟಕ, ಕಂಪ್ಯೂಟರ್, ಜೀವನ ಕೌಶಲ್ಯ ಇತ್ಯಾದಿಗಳಿಂದ ಶಾಲೆಯಲ್ಲಿ.
yes ready. ಇಲ್ಲಿ ನೋಡಿ ಸರ್. ಓಕೆ
ಧನ್ಯವಾದಗಳು ಜಯಲಕ್ಷ್ಮಮ್ಮ ಅವರಿಗೆ. ಇದೀಗ ಜಾನ್ಸನ್ ಅವರ ಹೊತ್ತ ವೇದಿಕೆಯಲ್ಲಿ ಗೌರವ ಸಮರ್ಪಣೆ. ಮುಂದಿನದಾಗಿ ಉಮೇಶ್ ಕುಮಾರ್ ಕೆ ಎನ್ ಗುರುಗಳಿಗೆ ಗೌರವ ಸನ್ಮಾನ.
ಶ್ರೀ ಜಾನ್ಸನ್ ರವರು ಬಿಎಸ್ಸಿ ನರ್ಸಿಂಗ್ ವಿದ್ಯಾಭ್ಯಾಸ ಮಾಡಿ ಸ್ವಿಫ್ಟ್ ಪಬ್ಲಿಕ್ ಸ್ಕೂಲ್ನಲ್ಲಿ ಅಧೀಕ್ಷಕರಾಗಿ ಆಡಳಿತ ಮತ್ತು ಶಾಲೆಯನ್ನು ಅತ್ಯಂತ ಪ್ರಗತಿ ಮಟ್ಟದಲ್ಲಿ ಮುನ್ನಡೆಸುತ್ತಿದ್ದಾರೆ.
ಅಣ್ಣ ಹಿಂದೆ ಬರೋಣ.
ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ.
ಹಾ, ಕೈ ಹಿಂದೆ ಐತಲ್ಲಣ್ಣ.
ಸ್ವಚ್ಛ ಭಾರತ ಅಭಿಯಾನ ಇನ್ನಿತರ ಸರ್ಕಾರಿ ಅಭಿಯಾನಗಳಲ್ಲಿ ಭಾಗಿಯಾಗಿ ಶಿಕ್ಷಣ ಕ್ರಾಂತಿ ಮಾಡುತ್ತಿರುವ ಬೀದರ್ನ ಬಿಎಸ್ಸಿ ನರ್ಸಿಂಗ್ ಪದವೀಧರ Johnson ರವರಿಗೆ ಶಿಕ್ಷಣ ಸೇವಾ ರತ್ನ
Yes ready. Hello sir, ಇಲ್ಲಿ ನೋಡಿ.
ಧನ್ಯವಾದಗಳು ಜಾನ್ಸನ್ ಅವರಿಗೆ.
ಪ್ರಶಸ್ತಿ.
ಜೋರಾದ ಚಪ್ಪಾಳೆ ತಟ್ಟೋಣ. ಭಾರತ ಸರ್ಕಾರದ ಸ್ವಚ್ಛ ಭಾರತದ ಅತ್ಯಂತ ಆಸಕ್ತಿದಾಯಕ ಶಿಕ್ಷಕರು ಇದೀಗ ವೇದಿಕೆ ಮೇಲೆ ಉಮೇಶ್ ಕುಮಾರ್ ಕೆ ಎನ್ ಅವರ ಆಗಮನ. ಮತ್ತೊಮ್ಮೆ ನಿಮ್ಮ ಜೋರಾದ ಚಪ್ಪಾಳೆ. ಬಸವರಾಜ್ ಬಡಿಗೇರ್ ಸರ್ ಪೂರ್ವ ತಯಾರಿ.
ಉಮೇಶ್ ಕುಮಾರ್ ಕೆಎನ್ ಶ್ರೀಮತಿ ಜಯಮ್ಮ ಮತ್ತು ಶ್ರೀ ನಂಜುಂಡಯ್ಯರವರ ಸುಪುತ್ರರಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕಳ್ಳೇನಹಳ್ಳಿಯಲ್ಲಿ ಜನಿಸಿದರು. ಪಿಯುಸಿ, ಪಿಸಿಎಸ್ ವ್ಯಾಸಂಗ ಮುಗಿಸಿ ಜಿಎಲ್ಪಿಎಸ್ ಮಾರೇನಹಳ್ಳಿ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇಪ್ಪತ್ತಾರು ವರ್ಷಗಳ ಗ್ರಾಮೀಣ ಭಾಗದ ಶಿಕ್ಷಕರಾಗಿ ಸೇವೆ, ಬೋಧನಾ ಕೌಶಲ್ಯಕ್ಕಾಗಿ ಕರ್ನಾಟಕ ಪ್ರೆಸ್ ಕ್ಲಬ್ವು ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
Yes ready
ಧನ್ಯವಾದಗಳು ಉಮೇಶ್ ಅವರಿಗೆ. ಬಸವರಾಜ್ ಬಡಿಗೇರ್ ಅವರ ಹೊತ್ತ ವೇದಿಕೆ ಇದೀಗ ಜೋರಾದ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ ಬಸವರಾಜ್ ಅವರನ್ನ.
sir, ಇಲ್ಲಿ ನೋಡಿ.
ಸರಸ್ವತಿ ಮಾಳಶೆಟ್ಟಿ ಮೇಡಮ್ ಪೂರ್ವ ತಯಾರಿಯಲ್ಲಿರಬೇಕು.
ಓಕೆ
ಶ್ರೀ ಬಸವರಾಜ್ ವಿ ಬಡಿಗೇರ್ ಶ್ರೀಮತಿ ಲಕ್ಷ್ಮೀಬಾಯಿ ಮತ್ತು ಶ್ರೀ ವೀರಭದ್ರಪ್ಪರವರ ಉದರದಲ್ಲಿ ಹುನಗುಂದ ತಾಲೂಕಿನ ನಂದವಾಡಗಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಜನಿಸಿದರು.
ಹಲೋ.
B S C, B Ed, M A, L L B ಸೇರಿ ಹಲವಾರು ಉನ್ನತ ವ್ಯಾಸಂಗವನ್ನು ಮುಗಿಸಿ ಅಮರಾವತಿಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶಿಕ್ಷಕರಾಗಿ, ಮುಖ್ಯೋಪಾಧ್ಯಾಯರಾಗಿ ಪದವಿ ಪೂರ್ವ ಮತ್ತು ಪದವಿ ಮಹಾವಿದ್ಯಾಲಯದಲ್ಲಿ ಸೇವೆ ಸಲ್ಲಿಸಿ ಸದ್ಯ ಚಿತ್ರಕಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
Yes ready. Okay.
ಇವರ ಮೂವತ್ತು
ಧನ್ಯವಾದಗಳು. ಇದೀಗ ಸರಸ್ವತಿ ಮಲ್ಲಪ್ಪ ಮಾಳಶೆಟ್ಟಿ ಮೇಡಮ್ ಆಗಮಿಸ್ತಾ ಇದ್ದಾರೆ. ಗೌರವ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ. ಡಾಕ್ಟರ್ ಚಂದ್ರಗುಪ್ತ ಉಪನ್ಯಾಸಕರು ಪೂರ್ವ ತಯಾರಿಯಲ್ಲಿರಬೇಕು.
ಶ್ರೀಮತಿ ಸರಸ್ವತಿ ಮಲ್ಲಪ್ಪ ಮಾಳಶೆಟ್ಟಿ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹಾಲುಂಡಿ ಗ್ರಾಮದಲ್ಲಿ ಜನಿಸಿ ಪಿಯುಸಿ, ಎನ್ಟಿಸಿ ಮುಗಿಸಿ ರಾಂಪುರ ತಾಂಡದ ಅಂಗನವಾಡಿ.
ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮಕ್ಕಳೊಂದಿಗೆ ಬೆರೆಯುವ ರೀತಿ, ಮಕ್ಕಳ ಆರೈಕೆ, ಪೋಷಣೆ ಮತ್ತು ಮಕ್ಕಳಿಗೆ ವಿನೂತನವಾಗಿ ಕಲಿಕಾ ಚಟುವಟಿಕೆಗಳನ್ನು ಮಾಡಿಸುವ ಇವರ ಕಾರ್ಯಕ್ಷಮತೆಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ.
Yes, ready. ಸರ್, ಇಲ್ಲಿ ನೋಡಿ.
ಸರಸ್ವತಿ ಮಾಳಶೆಟ್ಟಿ ಅವರಿಗೆ ವೇದಿಕೆ. ಜೋರಾದ ಚಪ್ಪಾಳೆ ತಟ್ಟೋಣ. ನನ್ನ ಚಂದ್ರಗುಪ್ತ.